ಎಲ್ಲರಿಗೂ ನಮಸ್ಕಾರ. BrundavanaYTಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದರ್ಬೆ ಹುಲ್ಲು ನಿಮ್ಗೆಲ್ಲ ಗೊತ್ತೇ ಇದೆ. ದರ್ಬೆ ಹುಲ್ಲನ್ನ ಕನ್ನಡದಲ್ಲಿ ದೂರ್ವಾ ಹುಲ್ಲು ಅಥವಾ ಗರಿಕೆ ಹುಲ್ಲು ಅಂತೆಲ್ಲ ಕರೀತಾರೆ. ಧಾರ್ಮಿಕ ಕಾರ್ಯದಲ್ಲಿ ಮಾತ್ರ ಅಲ್ಲದೆ ಆಯುರ್ವೇದದಲ್ಲೂ ಕೂಡ ಇದು ಬಹಳ ಮಹತ್ವದನ್ನ ಪಡೆದಿದೆ. ಯಜ್ಞ, ಹೋಮ, ತರ್ಪಣ, ಶ್ರಾದ್ದ ಎಲ್ಲ ರೀತಿಯ ಪವಿತ್ರ ದೇವತಾ ಕಾರ್ಯಗಳಿಗೆ ದರ್ಬೆ ಬಳಸೋದು ನೋಡಿರ್ತೀರಿ. ದರ್ಬೆ ಅನ್ನೋದು ಸಾಮಾನ್ಯ ಹುಲ್ಲಲ್ಲ, ಇದು ಮಹಾವಿಷ್ಣುವಿನ ಶರೀರದಿಂದ ಉದ್ಭವವಾದಂತ ಪವಿತ್ರವಾದಂತಹ ತೃಣ. ಈ ದರ್ಬೆ ಹೇಗ್ ಸೃಷ್ಟಿಯಾಯ್ತು ಗೊತ್ತಾ? ಹಾಗೆ ನಮ್ ಹಿರಿಯರು ಸೂರ್ಯಗ್ರಹಣ, ಚಂದ್ರಗ್ರಹಣ ಇದ್ದಾಗೆಲ್ಲ ಈ ದರ್ಬೆಯನ್ನ ನೀರು, ಆಹಾರದ ಮೇಲೆ ಇಡೋದನ್ನ ನಾವು ನೋಡ್ತೀವಿ. ಹಾಗಾದ್ರೆ ನಮ್ ಪೂರ್ವಜರು ಈ ರೀತಿ ಮಾಡ್ತಿರೋದಕ್ಕೆ ಕಾರಣ ಏನಿತ್ತು ಅನ್ನೋದನ್ನ ಕೂಡ ನೋಡೋಣ. ಮೊದಲಿಗೆ ದರ್ಬೆ ಇಷ್ಟು ಪವಿತ್ರತೆ ಪಡೆದಿರೋದ್ರ ಹಿಂದೆ ಇರೋ ಒಂದ್ ಕತೆನ ನಾನು ನಿಮ್ಗೆ ತಿಳಿಸ್ತೀನಿ. ನಿಮ್ಗೆಲ್ಲ ಕದ್ರು ಮತ್ತು ವಿನೂತೆ ಕತೆ ಗೊತ್ತಲ್ವಾ? ಗರುಡ ರಾಜ ತನ್ನ ತಾಯಿ ವಿನೂತೆಯನ್ನ ಕದ್ರುವಿನ ದಾಸ್ಯದಿಂದ ಮುಕ್ತಿಗೊಳಿಸೋಕೆ ಕದ್ರು ಹಾಕಿದ್ದಂತಹ ಷರತ್ತನ್ನ ಒಪ್ಕೊಂಡು ಆಕೆಯ ಮಕ್ಕಳಾದ ನಾಗಕುಲವನ್ನ ರಕ್ಷಿಸೋಕೆ ಅಮೃತವನ್ನ ತರೋದಕ್ಕೆ ದೇವಲೋಕಕ್ಕೆ ಹೋಗಿರ್ತಾನೆ. ದೇವಲೋಕದಿಂದ ಅಮೃತವನ್ನ ತಗೊಂಡ್ ಬಂದು ಕದ್ರುವಿನ ಕೈಯಲ್ಲಿ ಕೊಡ್ತಾನೆ. ಅಮೃತದ ಕಳಶವನ್ನ ತೆಗೆದುಕೊಂಡ ಕದ್ರು ಅದನ್ನ ಪವಿತ್ರವಾದಂತಹ ದರ್ಬೆಯ ಮೇಲಿಟ್ಟು ತನ್ನ ನಾಗಪುತ್ರರನ್ನ ಕರೆಯೋದಕ್ಕೆ ಹೋಗ್ತಾಳೆ. ಆಗ ಅಲ್ಲಿದ್ದಂತಹ ಅಮೃತದ ಕಳಶವನ್ನ ಇಂದ್ರದೇವ ಬಂದು ಅಪಹರಿಸಿಕೊಂಡು ಹೋಗ್ತಾನೆ. ದರ್ಬೆಯ ಮೇಲಿದ್ದಂತಹ ಅಮೃತದ ಕಳಶವನ್ನ ಇಂದ್ರದೇವ ಎತ್ಕೊಂಡು ಹೋಗ್ಬೇಕಾದ್ರೆ ಅದರಲ್ಲಿದ್ದಂತಹ ಅಮೃತದ ಕೆಲವು ಹನಿಗಳು ದರ್ಬೆಯ ಮೇಲೆ ಬೀಳುತ್ತೆ. ದರ್ಬೆಯ ಮೇಲೆ ಬಿದ್ದಿದ್ದ ಅಮೃತದ ಹನಿಗಳನ್ನ ನೆಕ್ಕಲು ಹೋಗಿ ತಮ್ಮ ನಾಲಿಗೆಗಳನ್ನ ಸೀಳಿಕೊಳ್ತಾವೆ ಸರ್ಪಗಳು. ಈ ಕಾರಣದಿಂದನೇ ಸರ್ಪಗಳಿಗೆ ಸೀಳಿದ ನಾಲಿಗೆಗಳಾಗಿ ದ್ವಿಜಿಹ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಈ ದರ್ಬೆಯಲ್ಲಿ ಕುಶ, ಕಾಶ, ವಿಶ್ವಾಮಿತ್ರ ದರ್ಬೆ ಎಂಬ ಅನೇಕ ವಿಧಗಳಿವೆ. ದೇವತಾ ಕಾರ್ಯವೇ ಆಗ್ಲಿ, ಪಿತೃ ಕಾರ್ಯವೇ ಆಗ್ಲಿ, ದರ್ಬೆ ಇಲ್ಲದೆ ಕಾರ್ಯವನ್ನ ಮಾಡುವಂತಿಲ್ಲ. ಹಿಂದೆ ಮಾನವರು ಬಹುವಿಧವಾದ ದಾನಗಳನ್ನ ಮಾಡ್ತಾ ಇದ್ರು. ಆಗ ದೈತ್ಯರು ಆ ದಾನಗಳ ಫಲವನ್ನ ತಾವೇ ಪಡೆದುಕೊಳ್ತಿದ್ರಂತೆ. ಈ ಬಗ್ಗೆ ಚಿಂತಿಸಿದ ಬ್ರಹ್ಮದೇವ ಒಂದು ನಿಯಮವನ್ನ ಮಾಡ್ತಾನಂತೆ. ಇನ್ ಮುಂದೆ ದೇವತಾ ಕಾರ್ಯಗಳಲ್ಲಿ ದರ್ಬೆ, ಅಕ್ಷತೆ ಹಾಗೆ ಜಲವನ್ನ ಉಪಯೋಗಿಸ್ಬೇಕು. ಹಾಗೆ ಪಿತೃ ಕಾರ್ಯಗಳಲ್ಲಿ ದರ್ಬೆ, ಅಕ್ಷತೆ ಮತ್ತೆ ತಿಲಗಳನ್ನ ಬಳಸಬೇಕು. ಇವುಗಳು ಯಜ್ಞಾಂಗಗಳಾಗಿ ಇರೋದ್ರಿಂದ ದೈತ್ಯರು ಅವುಗಳ ಹತ್ರ ಬರೋಕ್ಕಾಗೋದಿಲ್ಲ. ಈ ರೀತಿ ದೇವತಾ ಪಿತೃ ಕಾರ್ಯಗಳನ್ನ ರಕ್ಷಿಸೋಕೆ ಪರಮಾತ್ಮ ದರ್ಬೆ ಮತ್ತು ತಿಲಗಳನ್ನ ಸೃಷ್ಟಿ ಮಾಡ್ತಾನೆ. ದರ್ಬೆಗಳ ಸೃಷ್ಟಿ ಬಗ್ಗೆ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ವಿಷ್ಣು ವರಾಹ ಅವತಾರ ತಾಳಿದಾಗ ಒಮ್ಮೆ ಭೂಮಿಯ ಮೇಲೆ ನಿಂತು ಮೈ ಕಡವಿದಾಗ ಅವನ ಶರೀರದ ಕೆಲವು ರೋಮಗಳು ಬಿದ್ದು ದರ್ಬೆಗಳಾದವು ಅಂತ ಹೇಳಲಾಗುತ್ತೆ. ಇನ್ನು ಸಮುದ್ರ ಮಥನದ ಸಮಯದಲ್ಲಿ ಆಮೆಯ ರೂಪದಲ್ಲಿದ್ದ ಕೂರ್ಮಾವತಾರಿ ಶ್ರೀಹರಿಯ ದೇಹದ ರೋಮಗಳು ಉದುರಿ ಕುಶ ಹುಲ್ಲುಗಳಾದವು. ಈ ದರ್ಬೆ ಮನಸ್ಸಿಗೆ ಶಾಂತಿ, ಯಜ್ಞಕ್ಕೆ ಶುದ್ಧಿ ನೀಡುವಂತಹ ಪವಿತ್ರವಾದಂತಹ ತೃಣ. ಅದಾಗ್ಲೇ ಹೇಳ್ದ ಹಾಗೆ ನಮ್ಮ ಹಿರಿಯರು ಚಂದ್ರಗ್ರಹಣ, ಸೂರ್ಯಗ್ರಹಣ ಸಮಯದಲ್ಲಿ ಆಹಾರದ ಮೇಲೆ ದರ್ಬೆಯನ್ನ ಇಡ್ತಾ ಇದ್ರು. ಕೆಲವೊಂದು ಸಂಶೋಧನೆಯಿಂದ ಈ ದರ್ಬೆಯನ್ನ ಅಂಗೈಲಿಟ್ಟು ಎಕ್ಸ್ರೇ ಸಹಾಯದಿಂದ ಪರೀಕ್ಷಿಸಿದಾಗ ಇದು ಎಕ್ಸ್ರೇಯ 60% ಕಿರಣವನ್ನ ಹೀರಿಕೊಳ್ಳುತ್ತೆ ಎಂದು ತಿಳಿದು ಬಂದಿದೆ.
ಹೀಗೆ ಎಕ್ಸ್ರೇ ಕಿರಣಗಳನ್ನೇ ದರ್ಭೆ ಹೀರಿಕೊಳ್ಳುವಾಗ ಪ್ರಕೃತಿಯಲ್ಲಿನ ನಕಾರಾತ್ಮಕ ವ್ಯಾಧಿಗ್ರಸ್ತ ಕಿರಣವನ್ನ ಕೂಡ ಇದು ಹೀರೋದಿಲ್ವಾ? ಆದ್ರಿಂದಲೇ ಅನೇಕ ವರ್ಷಗಳಿಂದ ನಮ್ಮ ಹಿರಿಯರು ಸೂರ್ಯಗ್ರಹಣ, ಚಂದ್ರಗ್ರಹಣ ಸಮಯದಲ್ಲಿ ಗ್ರಹಣದಿಂದ ಬರೋ ಅಲ್ಟ್ರಾ ವೈಲೆಟ್ ಕಿರಣದಿಂದ ನೀರು, ಆಹಾರವನ್ನ ರಕ್ಷಿಸೋಕೆ ಇವುಗಳ ಮೇಲೆ ದರ್ಬೆಯನ್ನ ಇಡ್ತಾ ಇದ್ರು. ಇನ್ನು ಈ ದರ್ಬೆ ಹುಲ್ಲು ಧಾರ್ಮಿಕ ಕಾರ್ಯದಲ್ಲಿ ಮಾತ್ರವಲ್ಲದೆ ಆಯುರ್ವೇದದಲ್ಲೂ ಕೂಡ ಬಹಳ ಮಹತ್ವವನ್ನ ಪಡೆದಿದೆ. ದರ್ಬೆ ಹುಲ್ಲಿನಲ್ಲಿ ಅನೇಕ ಆರೋಗ್ಯ ಪ್ರಯೋಜನಗಳು ಕೂಡ ಇವೆ. ದರ್ಬೆಯ ಕಷಾಯ ಮಾಡಿ ಸೇವಿಸೋದ್ರಿಂದ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡೋಕೆ, ಮೂತ್ರಪಿಂಡದ ಸಮಸ್ಯೆಯನ್ನ ನಿವಾರಿಸೋಕೆ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸೋಕೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಮೇಲ್ನೋಟಕ್ಕೆ ದರ್ಬೆ ಹುಲ್ಲು ವ್ಯರ್ಥವಾಗಿ ಬೆಳೆಯೋ ಹುಲ್ಲು ತರ ಕಾಣಿಸುತ್ತೆ. ಆದ್ರೆ ವಾತಾವರಣದಲ್ಲಿರೋ ದುಷ್ಟಶಕ್ತಿಯನ್ನ ನಿಯಂತ್ರಿಸೋ ಅಮೋಘ ಶಕ್ತಿ ದರ್ಬೆಗಿದೆ. ದರ್ಬೆ ಬಗ್ಗೆ ನಾನ್ ಕೊಟ್ಟಿರೋ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.